ಚಿನ್ನಿ, ನೀನ್ ನನ್ನ ಮದ್ವೆ ಆದ್ಮೇಲೆ ನೀನು ನಿಮ್ಮ ಊರೆಲ್ಲ ಚೆನ್ನಾಗಿ ಸುತ್ತಾಡಿಸ್ಬೇಕು ಅಂತ ನನಗೆ ಆಸೆ ಚಿನ್ನಿ. ಸುತ್ತಾಡಿಸ್ತೀಯ ಅಲ್ವಾ ಚಿನ್ನಿ ನೀನು?
ಏನು ಬೇಬಿ ನೀನು ಈ ರೀತಿ ಕೇಳ್ತಾ ಇದೀಯಾ? ನೀನು ಅಂದರೆ ನನ್ನ ಜೀವ. ನೀನು ನಮ್ಮೂರು ಒಂದನ್ನು ಸುತ್ತಬೇಕು, ಸುತ್ತಾಡಬೇಕು ಅಂತ ಹೇಳ್ತಾ ಇದೀಯಾ. ಆದರೆ ನಾನು ನಿನ್ನನ್ನು ತುಂಬ ಪ್ರೀತಿ ಮಾಡ್ತೀನಿ ಬೇಬಿ. ಅದಕ್ಕೋಸ್ಕರ ನಾನು ನಿನ್ನನ್ನು ಪ್ರತಿಯೊಂದು ಊರನ್ನು ಸುತ್ತಿಸ್ತೀನಿ. ನೋಡ್ತಾ ಇರು, ರಾಣಿ ರಾಣಿ ಥರ ನೋಡ್ಕೋತೀನಿ ನಿನ್ನ.
ಹೌದಾ ಚಿನ್ನಿ? ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ. ಆದಷ್ಟು ಬೇಗ ನಿನ್ನ ಮದ್ವೆ ಆಗ್ಬೇಕು ಅಂತ ಅನ್ನಿಸ್ತಾ ಇದೆ ಚಿನ್ನಿ. ನನ್ನನ್ನ ನೀನು ಎಷ್ಟು ಲವ್ ಮಾಡ್ತೀಯಾ? I love you Chinni.
I love you too baby. ಕೂದಲಿಗೆ P P pin, air pin, ಬಾಚಣಿಗೆ, ಪಾತ್ರೆ ಕೊಡ್ತೀವಿ, ಪಾತ್ರೆ ಕೊಡ್ತೀವಿ, ಬರ್ರಿ ಅಮ್ಮ, ಬರ್ರಿ ಬರ್ರಿ. ಕೂದಲಿಗೆ ಪಿ ಪಿ ಪಿನ್ನ, ಏರ್ pin.
ಅಯ್ಯೋ ನಿನ್ನ, ಆ ನಾನು ನೀನು ಊರೂರು ಸುತ್ತಾರಿಸ್ತೀಯ ಅಂತ ಹೇಳ್ದಾಗ್ಲೇ ನಂಬಬೇಕಾಯ್ತು. ಹಾ, ನೀನು ಹಿಂಗ್ ಊರೂರು ಸುತ್ತಾರಿಸ್ತೀಯ ಅಂತ ನನಗೆ ಗೊತ್ತಿರ್ಲಿಲ್ಲ. ಅಯ್ಯೋ ದೇವ್ರೆ, ನನ್ನನ್ನ ರಾಣಿ ತರ ನೋಡ್ಕೊಂತೀನಿ ಎಂದು ಈಗ ಪೀಪಿ ಪಿನ್ನ ಮರ ಕರ್ಕೊಂಬಂದಿದ್ಯಾ. ಅಯ್ಯೋ ನಿನ್ನಜ್ಜಿ, ನಿನ್ನ ನಾನು ಸುಮ್ಮನೆ ಬಿಡ್ತೀನಿ ಅನ್ಕೊಂಡೆ.
ಅಯ್ಯೋ ಬಿಡು ಬೇಬಿ, ಬಿಡು ಬೇಬಿ, ಹೊಡಿಬೇಡ, ಬಿಡು ಬೇಬಿ, ಅಯ್ಯೋ ಬೇಬಿ.
ನನ್ನ ಮಗನೇ, ನನಗೆ ಮೋಸ ಮಾಡಿ ಮದುವೆ ಮಾಡ್ಕೊಂಡು ಪೀಪಿ ಪಿನ್ನ ಮರ ಕರ್ಕೊಂಬಂದಿದ್ಯಾ. ಅಯ್ಯೋ ನಿನ್ನ.